Gauribidanur taluk Kalludi ಗ್ರಾಮದ ನಂಜಮ್ಮ ಎಂಬುವರು ಸೋಮವಾರ ಮಧ್ಯಾಹ್ನ ಹನ್ನೆರಡು ಗಂಟೆ ಸಮಯದಲ್ಲಿ ಕಲೆನಾಥೇಶ್ವರ ದೇವಸ್ಥಾನಕ್ಕೆ ಹೋಗಲೆಂದು ಮನೆಯಿಂದ ಮುಖ್ಯ ರಸ್ತೆಗೆ ಬಂದು ನಿಂತಿದ್ದಾರೆ. ಅವರನ್ನ ಗಮನಿಸಿದ ಇಬ್ಬರು ಆಸಾಮಿಗಳು ಇಲ್ಲಿ ಬಾ, ನಾವು ಪೊಲೀಸರು ಎಂದು ಕರೆದು, ಇತ್ತೀಚೆಗೆ ಕಳ್ಳತನಗಳು ಹೆಚ್ಚಾಗುತ್ತದೆ, ನಿಮಗೆ ಗೊತ್ತಾಗುವುದಿಲ್ಲವೇ, ಇಷ್ಟೊಂದು ಚಿನ್ನವನ್ನ ಧರಿಸಬಾರದು ಎಂದು ಹೇಳಿ ಮೊದಲು ತೆಗೆಯಿರಿ ಎಂದು ಕತ್ತಿನಲ್ಲಿದ್ದ ಅರವತ್ತು ಗ್ರಾಂ ಮಾಂಗಲ್ಯ ಸರವನ್ನ ತೆಗೆಸಿ ಧರಿಸಿದ್ದ ಸೀರೆಯ ಸೆರಗಿಗೆ ಇಟ್ಟುಕೊಳ್ಳುವ ಸಮಯದಲ್ಲಿ ಮಹಿಳೆಯ ಗಮನ ಬೇರೆಡೆ ಸೆಳೆದು ಸೀರೆ ಸೆರಗಿನಲ್ಲಿ ಕಲ್ಲುಗಳನ್ನ ಇಟ್ಟು ಮಾಂಗಲ್ಯ ಸರವನ್ನ ತೆಗೆದುಕೊಂಡು ಹೋಗಿದ್ದಾರೆ. ಅದನ್ನ ಗಮನಿಸದೆ ಹಾಗೆಯೇ ಆಟೋ ಹತ್ತಿಕೊಂಡು ದೇವಸ್ಥಾನಕ್ಕೆ ಹೊರಟ ನಂಜಮ್ಮ ಸ್ವಲ್ಪ ದೂರ ಹೋಗಿದ ನಂತರ ಸೀರೆಯ ಸೆರಗು ತೆಗೆದು ನೋಡಿದಾಗ ಕಲ್ಲುಗಳು ಇದ್ದಿದ್ದನ್ನ ಕಂಡು ಗಾಬರಿಗೊಂಡಿದ್ದು, ಸರ ಕದ್ದ ಕಳ್ಳರು ಆಂಧ್ರಪ್ರದೇಶ ಹಿಂದೂಪುರ ಕಡೆಗೆ ಹೋಗಿರಬಹುದು ಎಂಬ ಶಂಕೆ ವ್ಯಕ್ತಪಡಿಸಿದ್ದಾರೆ. ಘಟನೆ ಗೌರಿಬಿದನೂರು ಪುರ ಠಾಣೆ ವ್ಯಾಪ್ತಿಯಲ್ಲಿ ನಡೆದಿದೆ. ಸ್ಥಳಕ್ಕೆ ನಗರ ಠಾಣೆಯ ಅಪರಾಧ ವಿಭಾಗದ ಪಿಎಸ್ ಚಂದ್ರಕಲಾ ಮತ್ತು ಸಿಬ್ಬಂದಿ ಭೇಟಿ ನೀಡಿ ಸ್ಥಳದಲ್ಲಿದ್ದ ಸಿಸಿ ಕ್ಯಾಮೆರಾಗಳನ್ನು ಪರಿಶೀಲಿಸಿ ಆರೋಪಿಗಳ ಪತ್ತೆಗೆ ಬಲೆ ಬೀಸಿದ್ದಾರೆ. ಇನ್ನು ಗೌರಿಬಿದನೂರು ತಾಲೂಕಿನಲ್ಲಿ ಇತ್ತೀಚೆಗೆ ಅಪರಾಧ ಪ್ರಕರಣಗಳಾದ ಸರಗಳ್ಳತನ, ಮನೆ ಕಳ್ಳತನ, ದ್ವಿಚಕ್ರ ವಾಹನ ಕಳ್ಳತನ ಮತ್ತು ದೇವಸ್ಥಾನದ ಹುಂಡಿಗಳ ಕಳ್ಳತನ ಪ್ರಕರಣಗಳು ಹೆಚ್ಚಾಗುತ್ತಿದ್ದು ಸಾರ್ವಜನಿಕರು ಆತಂಕಗೊಂಡಿದ್ದಾರೆ. Pradeep, E news TV, Gauribidanur.